2000ನೇ ಇಸ್ವಿಯಲ್ಲಿ ಬೆಳಕಿಗೆ ಬಂದ Hansie Cronje ಒಳಗಿದ್ದ ಮ್ಯಾಚ್ ಫಿಕ್ಸಿಂಗ್ ಪ್ರಕರಣ Cricket ಲೋಕಕ್ಕೆ ಶಾಕ್ ಕೊಡ್ತು. ಅಭಿಮಾನಿಗಳ ವಲಯದಲ್ಲಿ Cricket ಮೇಲಿನ ನಂಬಿಕೆಯನ್ನೇ ಕಸಿದುಕೊಳ್ತು. ಇಂದಿಗೂ Cricket ನೋಡುವಾಗ ಎಷ್ಟೋ ಬಾರಿ ಈ ಮ್ಯಾಚ್ ಫಿಕ್ಸ್ ಆಗಿದೆ ಅನ್ನುವ ಜನರಿದ್ದಾರೆ. Cricket ಮತ್ತು ಕ್ರಿಕೆಟಿಗರ ಮೇಲೆ ಅಷ್ಟು ಅಪನಂಬಿಕೆ ಹುಟ್ಟಿಸಿದ್ದ, ವಿಶ್ವ Cricket ಲೋಕವನ್ನೇ ಅಲ್ಲಾಡಿಸಿದ ಪ್ರಕರಣ ಇದು. ಇಂಥ ಬಿಗ್ ಇಂಪ್ಯಾಕ್ಟ್ ಮೂಡಿಸಿದ ಪ್ರಕರಣ ಬೆಳಕಿಗೆ ಬಂದಿದ್ದು ಮಾತ್ರ ಅಕಸ್ಮಾತ್ ಆಗಿ. 2000ನೇ ಇಸ್ವಿಯಲ್ಲಿ ಕ್ರೈಂ ಬ್ರಾಂಚ್ನ ಪೊಲೀಸರು ವಂಚನೆ ಪ್ರಕರಣವೊಂದನ್ನ ಬೆನ್ನತ್ತಿದ್ರು. ಡಿ ಕಂಪನಿ ಅಂದ್ರೆ ದಾವೂದ್ ಇಬ್ರಾಹಿಂನ ಕಂಪನಿ ವ್ಯಕ್ತಿಯೊಬ್ಬರಿಗೆ 5 ಕೋಟಿ ಹಣ ನೀಡುವಂತೆ ದುಬೈನಿಂದ ಕರೆ ಮಾಡಿತ್ತಂತೆ. ಆ ಪ್ರಕರಣದ ಬೆನ್ನತ್ತಿದ್ದ ಪೊಲೀಸರು ದುಬೈನಿಂದ ಭಾರತಕ್ಕೆ ಸಂಪರ್ಕ ಸಾಧಿಸಿದ್ದ 2 ನಂಬರ್ಗಳನ್ನ ಟ್ರೇಸ್ ಮಾಡಿದ್ರು. ಡೀಟೇಲ್ಸ್ಗಳನ್ನ ಪರಿಶೀಲನೆ ಮಾಡಿದಾಗ ಒಂದು ನಂಬರ್ಗೆ ಭಾರತದಿಂದ ಹೆಚ್ಚು ಕರೆಗಳು ಹೋಗ್ತಾ ಇರುವುದು ತಿಳಿತು. ಇದರ ಮಾಹಿತಿಯನ್ನ ಕೆದಕಿದಾಗ ಸಿಕ್ಕಿದ್ದು ಟಿ ಸೀರೀಸ್ ಮ್ಯೂಸಿಕ್ ಕಂಪನಿಯ ನಂಬರ್ ಅನ್ನೋ ಮಾಹಿತಿ. ಕುತೂಹಲದಿಂದ ಕರೆಗಳನ್ನ ಪರಿಶೀಲನೆ ಮಾಡಿದಾಗ ಬೆಟ್ಟಿಂಗ್ ದಂಧೆಯ ಸದಸ್ಯ Sanjiv Chawla ನ ವಾಯ್ಸ್ ಪೊಲೀಸರಿಗೆ ಸಿಕ್ತು. ಆ ಬಳಿಕ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ತನಿಖೆ ಕೈಗೆತ್ತಿಕೊಂಡ ಪೊಲೀಸರಿಗೆ ಕೊನೆಗೂ ಸಿಕ್ಕಿದ್ದು ಸೌತ್ ಆಫ್ರಿಕಾದ ಕ್ಯಾಪ್ಟನ್ Hansie Cronje. ಆ ನಂತರ ಪ್ರಕರಣ Cricket ಲೋಕ ಹೇಗೆ ಶಾಕ್ ಕೊಡ್ತು ಅನ್ನೋದು ಈಗ ಇತಿಹಾಸ. ಈ ಪ್ರಕರಣ ಮಾತ್ರವಲ್ಲ, 2014ರ ಐಪಿಎಲ್ ಸ್ಪಾಟ್ ಫಿಕ್ಸಿಂಗ್ ಪ್ರಕರಣ ಬೆಳಕಿಗೆ ಬಂದಿದ್ದು ಅಚಾನಕ್ಕಾಗೆ.